ಶಕ್ತಿನಗರದ ಶ್ರೀಕೃಷ್ಣ ಭಜನಾ ಮಂದಿರಕ್ಕೆ ಇಪ್ಪತ್ತೈದು ವಸಂತ ತುಂಬಿದ ಹೊಸ್ತಿಲಲ್ಲಿ ರಜತ ಮಹೋತ್ಸವ ಹಾಗೂ ಪುನಃ ಪ್ರತಿಷ್ಠೆ, ಬ್ರಹ್ಮಕಲಶಾಭಿಷೇಕ ಹಾಗೂ ಏಕಹ ಭಜನೋತ್ಸವ ಮಾರ್ಚ್ ಒಂದರಿಂದ ನಾಲ್ಕರ ತನಕ ನಡೆಯಲಿದೆ. ಈ ಬಗ್ಗೆ mangalore ಇನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಭಜನಾ ಸಮಿತಿಯ ಸಂಚಾಲಕರಾದ ಹರೀಶ್ ಕುಮಾರ್ ಜೋಗಿ ಅವರು, ಕಾರ್ಯಕ್ರಮವು ಮಾರ್ಚ್ ಒಂದರಂದು ಸಂಜೆ ಮೂರು ಗಂಟೆಗೆ ಹೊರೆಕಾಣಿಕೆ ಮೆರವಣಿಗೆಯು ಶಕ್ತಿನಗರದ ಶ್ರೀ ಮುತ್ತಪ್ಪ ಗುಡಿ ವಠಾರದಿಂದ ಶ್ರೀಕೃಷ್ಣ ಭಜನಾ ಮಂದಿರದವರೆಗೆ ನೂತನ ಸ್ವರ್ಣ ಕಿರೀಟ ಹಾಗೂ ಪ್ರಭಾವಳಿಯೊಂದಿಗೆ ಸಾಗಿ ಬರಲಿದೆ. ದೇವಾಲಯದಲ್ಲಿ ಆ ದಿನ ವಿಶೇಷ ಪೂಜಾ ಕಾರ್ಯಗಳು ನಡೆಯಲಿದ್ದು, ಮಾರ್ಚ್ ಎರಡರಂದು ಶ್ರೀಕೃಷ್ಣ ದೇವರ ಪುನಃ ಪ್ರತಿಷ್ಠೆ, ಬ್ರಹ್ಮಕಲಶ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಸಂಜೆ ಆರರಿಂದ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂ ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದಾರೆ. ಶ್ರೀಕೃಷ್ಣ ಭಜನಾ ಮಂದಿರದ ಅಧ್ಯಕ್ಷ ಸುಂದರ ಅಂಜನ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಭಜನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ರವೀಂದ್ರ ರೈ, ಕಾರ್ಯದರ್ಶಿ ರವೀಂದ್ರ ರೈ, ಸ್ಥಾಪಕಾಧ್ಯಕ್ಷರಾದ ಕೇಶವ ಎಸ್, ಸಾಂಸ್ಕೃತಿಕ ಸಂಚಾಲಕರಾದ ಪ್ರಸಾದ್ ಕುಂದರ್ ಉಪಸ್ಥಿತರಿದ್ದರು.
ಶ್ರೀಕೃಷ್ಣ ಭಜನಾ ಮಂದಿರ ಆರಂಭವಾಗಿ ಇಪ್ಪತ್ತೈದು ವರ್ಷ ಆಗ್ತಾ ಬಂತು. ಹಾಗೆ ಈ ಸಂದರ್ಭದಲ್ಲಿ ಸ್ವಲ್ಪ ಜೀರ್ಣೋದ್ಧಾರ ಕೆಲಸ ಎಲ್ಲ ಮಾಡಬೇಕಿತ್ತು. ಶಿಥಿಲವಾಗ್ತಾ ಬಂದಿತ್ತಲ್ಲ, ಯಾಕಂದರೆ ಇಪ್ಪತ್ತೈದು ವರ್ಷದಿಂದ ಏನು ಮಾಡ್ತಾ ಮಾಡಿರಲಿಲ್ಲ ನಾವು. ಹಾಗೆ ಇಪ್ಪತ್ತೈದು ವರ್ಷಕ್ಕೆ ಸ್ವಲ್ಪ ಜೀರ್ಣೋದ್ಧಾರ ಅಥವಾ ನವೀಕರಣ ಮಾಡುವ ಅಂತೇಳಿ ನಾವು ಒಂದು ಅಂದಾಜು ಮಾಡ್ತಾ ಇದ್ದೆವು. ಆ ಸಂದರ್ಭದಲ್ಲಿ ನಾವು ವೈದಿಕರನ್ನು ಕೇಳಿದೆವು ಯಾವ ರೀತಿ ಮಾಡಬೇಕು ಅಂತೇಳಿ. ಆವಾಗ ಸ್ವಲ್ಪ ಗರ್ಭಗುಡಿ ಕೂಡ ಸ್ವಲ್ಪ ನಮಗೆ ರಿಪೇರಿ ಮಾಡುವ ಅವಶ್ಯಕತೆ ಇತ್ತು. ಹಾಗೆ ಆವಾಗ ಅವರು ಹೇಳಿದರು, ಗರ್ಭಗುಡಿ ಎಲ್ಲ ನೀವು ರಿಪೇರಿ ಮಾಡಲಿಕ್ಕಿರೋದ್ರಿಂದ ವಿಗ್ರಹವನ್ನು ನೀವು ಬಾಲಾಲಯದಲ್ಲಿಟ್ಟು ಆಮೇಲೆ ಮಾಡಿ, ಆಮೇಲೆ ಮತ್ತೆ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶ ಮಾಡಬೇಕು ಅಂತ ನಮಗೆ ಸಲಹೆ ಬಂತು. ಆ ರೀತಿ ನಾವು ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶ ಕಾರ್ಯಕ್ರಮ ಜೀರ್ಣೋದ್ಧಾರ ಜೊತೆಗೆ ಹೆಜ್ಜೆ ಇಟ್ಟು ಇಟ್ಟಿದ್ದೇವೆ. ಹಾಗೆ ಕಾರ್ಯಕ್ರಮಗಳು ನಾಡಿದ್ದು ಮಾರ್ಚ್ ಒಂದಕ್ಕೆ ಆರಂಭ ಆಗ್ತದೆ. ಸಂಜೆ ಹೊರೆ ಕಾಣಿಕೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ಶ್ರೀ ಮುತ್ತಪ್ಪ ಗುಡಿ, ಶಕ್ತಿನಗರದ ಮುತ್ತಪ್ಪ ಗುಡಿಯಿಂದ ಹೊರೆ ಕಾಣಿಕೆ ಹೊರಟು ಸಂಜೆ ನಾಲ್ಕು ಗಂಟೆಗೆ ಹೊರಟು ನಮ್ಮ ಶ್ರೀಕೃಷ್ಣ ಭಜನಾ ಮಂದಿರಕ್ಕೆ ತಲುಪಲಿಕ್ಕಿದೆ, ಒಂದು ಆರು ಗಂಟೆ ಆರೂವರೆ ಆಗುವಾಗ. ಆಮೇಲೆ ಆ ದಿನ ವೈದಿಕ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ವಾಸ್ತುಪೂಜೆಗೆ ಸಂಬಂಧಪಟ್ಟ ರಕ್ಷೋಘ್ನ ಹೋಮ, ಸುದರ್ಶನ ಹೋಮ ಇತ್ಯಾದಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಮರುದಿನ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತೈದಕ್ಕೆ ಮುಹೂರ್ತದಲ್ಲಿ ಶ್ರೀಕೃಷ್ಣ ದೇವರ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ.